ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಚಾಮರಾಜನಗರ ಹುಡುಗಿ ಜ್ಯೋತಿ. 2 ಡೇಸಿಂದ ನಾನು ಯಾವುದೇ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ನನಗೆ ತುಂಬ ಮಾಲ್ಟದ ಆರ್ಡರ್ಸ್ಗಳು ಬರ್ತಾ ಇತ್ತು. ಮತ್ತು ಇದೊಂದು ಅನ್ಎಕ್ಸ್ಪೆಕ್ಟೆಡ್, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಹೋಮ್ ಮೇಡ್ ಪ್ರಾಡಕ್ಟಿಗೆ ಇಷ್ಟೊಂದು ಬೇಡಿಕೆ ಇರುತ್ತೆ ಅಂತ ಹೇಳಿ, ಅದು ನಮ್ಮ ಚಾಮರಾಜನಗರದಲ್ಲಿ. ಸೊ ಇದನ್ನು ಸ್ಟಾರ್ಟಿಂಗ್ ನಮ್ಮ ಮನೆಯವರು ಯೂಸ್ ಮಾಡ್ತಾಯಿದ್ರು. ಹಾಗೇ ಅದು ಆ ಒಂದು ವಿಷಯ ಸ್ಪ್ರೆಡ್ ಆಗ್ತಾ ಆಗ್ತಾ ಆಗ್ತಾ, ಏನು ಇಷ್ಟು weight loss ಮಾಡ್ಕೊಂಡಿದ್ದೀರಾ, ಮೊದಲು ದಪ್ಪ ಇದ್ರಿ, ಇವಾಗ ಇಷ್ಟು ಸಣ್ಣ ಆಗಿದ್ದೀರಾ ಅಂತ ಕೇಳ್ತಾ ಕೇಳ್ತಾ ಅದೇನಾಯಿತು, ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ನಮ್ಮಪ್ಪ, ನಮ್ಮಣ್ಣ ಅವರೆಲ್ಲ, ಏ ನನ್ನ ಮಗಳು, ನನ್ನ ತಂಗಿ ಈ ಥರ ಒಂದು ಮಲ್ಟಿಗ್ರೇನ್ ಮಾಲ್ಟ್ನ ಮನೇಲೇ ಮಾಡಿದ್ಲು. ಸೊ ಅದನ್ನು ನಾವೆಲ್ಲ ಕನ್ಸ್ಯೂಮ್ ಮಾಡಿ ಅವಳ ಗೈಡ್ಲೈನ್ಸಲ್ಲಿ ಅದೇ ಥರ ಡಯಟ್ನ ಫಾಲೋ ಮಾಡಿದ್ರಿಂದ ನಮಗೆ 5 kg, 2 kg, 3 kg ಈ ಥರ ಎಲ್ಲ ಕಮ್ಮಿ ಆಯ್ತಾ ಬಂತು. ಸೊ ನಿಮಗೂ ಏನಾದರೂ ಬೇಕಿದ್ರೆ ಹೇಳ್ರಪ್ಪ, ಮಗಳಿಗೆ ಹೇಳಿ ಕೊಡ್ಸೋಣ ಅಂತೆ ಅಂತ ಈ ಥರ ವಿಷಯ ಆ್ಯಕ್ಚುಲಿ ಸ್ಪ್ರೆಡ್ ಆಗ್ತಾ ಹೋಗ್ತು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಷ್ಟೊಂದು ಬೇಡಿಕೆ ಬರುತ್ತೆ ಅಂತ ಹೇಳಿ. ಸೊ ಅದು ಆ ವರ್ಕಲ್ಲಿ ನಾನು ಇವಾಗ ತುಂಬ ಬ್ಯುಸಿ ಇದ್ದೀನಿ. ಸೊ ಇವತ್ತು ನಾನು ನಿಮಗೆ ಹೇಳ್ಕೊಡೋಕ್ಕೆ ಹೊರಟಿರೋದು ಆ ಮಾಲ್ಟ್ ಬಗ್ಗೆನೇ. ಸೊ ಹೇಗೆ ಪ್ರಿಪೇರ್ ಮಾಡ್ಕೋಬೋದು ಅಂತ ಹೇಳಿ, ನಿಮ್ಮ ಮನೇಲಿ ನೀವು ಆರಾಮಾಗಿ ಪ್ರಿಪೇರ್ ಮಾಡ್ಕೋಬೋದು. ಬಟ್ ಯಾರಿಗೆಲ್ಲ ಟೈಮ್ ಸಿಗಲ್ಲ ಮಾಡ್ಕೊಳ್ಳೋದಕ್ಕೆ, ಅವರು ಪರ್ಚೇಸ್ ಕೂಡ ಮಾಡ್ಕೋಬೋದು. ಇದರಲ್ಲಿ ಆ್ಯಡ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಥರದ ಎಫೆಕ್ಟ್ ಏನು ಆಗಲ್ಲ. ಯಾಕಂದರೆ ನಾವೇನೇ ಯೂಸ್ ಮಾಡ್ತಾ ನಾವೇ ಮನೇಲೇ ನಾವೇ ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡ್ತಾ ಇರೋದ್ರಿಂದ ಆರಾಮ್ಸೆ ನೀವು ಯೂಸ್ ಮಾಡಿ. ಇಲ್ಲಿ ಇರುವಂತಹ ಎಲ್ಲ ಕಾಳುಗಳನ್ನು ನೀವು ಸಪ್ರೇಟಾಗಿ ನೆನೆಸ್ಕೋಬೇಕಾಗತ್ತೆ. ಯಾಕಂದರೆ ಕೆಲವು ಕಾಳುಗಳಿಗೆ ನೀರಿನ ಅಂಶ ಜಾಸ್ತಿ ಬೇಕಿರುತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ಬೇಕಿರುತ್ತೆ ನೆನೆಯೋಕೆ, ನೀರನ್ನ ವಾಟರ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಸಪ್ರೇಟಾಗಿ ನೆನೆಸ್ಕೋಬೇಕು. ರಾಗಿನ ಸೆಪ್ರೇಟಾಗಿ, ಹುರುಳಿಕಾಳು ಮತ್ತು ಅವರೆ, ಹುರುಳಿಕಾಳು ಅವರೆ ಎರಡೂ ಕೂಡ ಜಾಸ್ತಿ ವಾಟರ್ ಬೇಕು ಮತ್ತು ಅದು ಜಾಸ್ತಿ ಟೈಮ್ ತೊಗೊಳುತ್ತೆ ವಾಟರ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ. ಸೊ ಅದೆರಡನ್ನ ಸಪ್ರೇಟಾಗಿ ಇಟ್ಬಿಡೋಣ. ಹಸಿ ಕಡಲೆ, ಹಸಿರು ಅಲಸಂದೆ, ಸೊ ಇದನ್ನೆಲ್ಲ ಏನು ಮಾಡೋಣ, ಒಂದು ಸೈಡ್ ಇಟ್ಬಿಡೋಣ. ಸೊ ಇಷ್ಟು ಕಾಳುಗಳನ್ನು ನೀವು ನೆನೆಸಿ ಇಟ್ಕೋಬೇಕಾಗುತ್ತೆ. ಒನ್ ನೈಟೇ ನೆನೆಸಿದ್ರೆ ಸಾಕು. ಸೊ ಇದಾದಮೇಲೆ ಮೊಳಕೆ ಕಟ್ಟಬೇಕು. ಸೊ ಇವಾಗ ಏನು ಇದು ಕಾಳುಗಳನ್ನೆಲ್ಲ ನೆನೆಸಿ ಇಟ್ಟಿರ್ತೀರ, ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ನೀರಿನ ಅಂಶನೆಲ್ಲ ತೊಗೋಬಿಡಿ. ಅದಾದಮೇಲೆ ಒಂದು ಕಾಟನ್ ಬಟ್ಟೆನ ತೊಗೊಂಡು ಅದರಲ್ಲಿ ಗಟ್ಟಿಯಾಗಿ ಒಂದು ಟೈಟ್ ಬಟ್ಟೆನ ಕಟ್ಟಿ ನೀವು ಒಂದು ಕಡೆ ಮೊಳಕೆ ಬರೋದಕ್ಕೆ ಇಡಬೇಕು. 1.5 ಡೇಸ್ ಇಟ್ಟರೆ ಸಾಕು. ಇವಾಗ ಬೇಸಿಗೆ ಇರೋದ್ರಿಂದ ಬೇಗನೆ ಮೊಳಕೆ ಕಟ್ಟಬೇಕಾದ್ರೂ ಕೂಡ ನೀವು ಸಪ್ರೇಟಾಗಿ ಮೊಳಕೆ ಕಟ್ಟಬೇಕಾಗುತ್ತೆ. ಯಾಕಂದರೆ ಕೆಲವು ಏನು ಕಾಳುಗಳನ್ನು ಇಲ್ಲಿ ತೊಗೊಂಡಿದ್ದೀವಿ, ಅದು ಬೇಗ ಮೊಳಕೆ ಬಂದು ಬೇಗ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಸಪ್ರೇಟಾಗಿ ಏನು ಮಾಡಬೇಕು, ಮೊಳಕೆನ ಕಟ್ಕೋಬೇಕು. ಸೊ ರಾಗಿನೇ ಸಪ್ರೇಟಾಗಿ ಕಟ್ಕೊಳ್ಳಿ, ಹುರುಳಿಕಾಳು ಅವರೇನೆ ಒಂದು ಕಡೆ ಸಪ್ರೇಟಾಗಿ ಮೊಳಕೆ ಕಟ್ಕೊಳ್ಳಿ, ಹಸಿ ಕಡಲೆ, ಹಸಿರು ಅಲಸಂದೆ ಇದನ್ನು ಒಂದು ಕಡೆ ಸಪ್ರೇಟಾಗಿ ನೀವು ಮೊಳಕೆ ಕಟ್ಕೋಬೋದು. ಸೊ ಇದೆಲ್ಲ ಆದಮೇಲೆ ಮೊಳಕೆಯಿಂದ ಆಚೆ ತೆಗೆದು ಬಿಸಿಲಲ್ಲಿ ಒಣೆ ಹಾಕಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಆ ಕಾಳುಗಳೆಲ್ಲ ಬಿಸಿಲಲ್ಲೇ ಫುಲ್ಲು ಡ್ರೈ ಆಗಿಬಿಡಬೇಕು. ಆ ಥರ ನೀವು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಬಿಸಿಲಲ್ಲಿ ಒಣಗಿಸ್ಕೊಂಡು ಆದಮೇಲೆ ನೀವು ಅದನ್ನು ರೋಸ್ಟ್ ಮಾಡ್ಕೋಬೇಕಾಗುತ್ತೆ.
ಹುರ್ಕೋಬೇಕಾಗುತ್ತೆ. ಹುರ್ಕೋಬೇಕಾದ್ರೂ ಕೂಡ ನಾವು ಸಪ್ರೇಟಾಗೇ ಮಾಡ್ಕೋಬೇಕು. ಎಲ್ಲನೂ ಒಂದೇ ಸರಿ ಹಾಕ್ಬಿಟ್ರೆ ಕೆಲವು ಕಾಳುಗಳು ಬೇಗ ರೋಸ್ಟ್ ಆಗ್ತವೆ, ಇನ್ನು ಕೆಲವು ತುಂಬ ಟೈಮ್ ತೊಗೊಳುತ್ತೆ. ಅದರಿಂದ ಒಂದೊಂದಾಗಿ ಒಂದೊಂದಾಗಿಯೇ ಹುರ್ಕೋತಾ ಹುರ್ಕೋತಾ ಒಂದು ಸಪ್ರೇಟ್ ದೊಡ್ಡದಾಗಿರುವಂತಹ ಒಂದು ಪಾತ್ರೆಗೆ ಹಾಕೊಳ್ಳಿ. ಅದು ತಣ್ಣಗಾಗೋ ತನಕ ಬಿಡಿ. ಮೊಳಕೆ ಕಟ್ಟಿರುವಂತಹ ಎಲ್ಲ ಕಾಳುಗಳನ್ನು ನೀವು ಹುರ್ಕೊಂಡು ಆದಮೇಲೆ ಅಕ್ಕಿ, ಗೋಧಿ, ಕಡ್ಲೆಬೀಜ, ಗೋಡಂಬಿ, ಬಾದಾಮಿ, ನವಣೆ, ಬೇಳೆ ಇಷ್ಟನ್ನೂ ಕೂಡ ಸೆಪ್ರೇಟಾಗಿ ಹುರ್ಕೊಂಡು ನೀವೇನು ಮೊಳಕೆ ಕಟ್ಟಿರೋ ಕಾಳುಗಳ ಜೊತೆ ಇಟ್ಟಿರ್ತೀರ ಅದ್ರ ಜೊತೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಈ ಎಲ್ಲ ಪದಾರ್ಥಗಳನ್ನು ನೀವು ಒಟ್ಟಿಗೆ ಒಂದು ಪ್ಲೇಟಲ್ಲಿ ಹಾಕಿ, ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ತಣ್ಣಗಾಗೋ ತನಕ ಬಿಟ್ಟು ನೆಕ್ಸ್ಟು ನೀವು
ಪುಡಿ ಮಾಡ್ಕೋಬೇಕಾಗತ್ತೆ.